ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಟೋಲ್ ಬೂತ್ಗಳು ಕಾರ್ಯಾಚರಿಸಲಿದೆ. ಈ ಭಾಗದ ಜನರ ಆದಾಯದ ಬಹುಪಾಲು ಟೋಲ್ ಕಟ್ಟಲೆಂದೇ ವಿನಿಯೋಗವಾಗಲಿದೆ. ಈ ಕೂಡಲೇ ಹೋರಾಟಕ್ಕೆ ಸಜ್ಜಾಗುವ ಅನಿವಾರ್ಯತೆ ಇದೆ. ತಲಪಾಡಿ ಟೋಲ್ ಬೂತ್ ವಿರುದ್ಧ ಮಂಜೇಶ್ವರ ನಿವಾಸಿಗಳು ಮಾತ್ರವಲ್ಲ, ತಲಪಾಡಿ ನಿವಾಸಿಗಳಿಗೂ ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಹೇಳಿದ್ದಾರೆ.
ನೀವೀಗ ಹೋರಾಟ ಮಾಡಿದ್ರಿಂದ ತಲಪಾಡಿ ಅವ್ರದ್ದು ಏನೋ ರದ್ದು ಮಾಡ್ಲಿಕ್ಕೆ ಆಗುದಿಲ್ಲ. ಅವರು ತಲಪಾಡಿ ಅವ್ರದ್ದು ರಿಯಾಯಿತಿ ಉಳಿಬೇಕು ಅಂತಂದ್ರೆ ನಿಮ್ಮ ಹೋರಾಟ ಜೋರಾದ್ರೆ ಮಾತ್ರ ತಲಪಾಡಿ ಅವ್ರದ್ದು ಉಳಿಯೋದು. ಅದರಿಂದಾಗಿ ತಲಪಾಡಿಯವರು ಬೆಂಬಲ ಕೊಡಬೇಕು, ತಲಪಾಡಿಯವರು ಬೆಂಬಲ ಕೊಡಬೇಕು. ಈ ರೀತಿಯಲ್ಲಿ ನಾವು ಹೋರಾಟದಲ್ಲಿ ಗಟ್ಟಿಯಾಗಿ ನಿಂತರೆ ಮಾತ್ರ ಇದು ದೆಹಲಿಯವರೆಗೆ ತಲುಪ್ತದೆ. ಯಾಕೆಂದ್ರೆ ಇದರ ಹೆದ್ದಾರಿ ಪ್ರಾಧಿಕಾರದ ಬಾಸ್ಗಳು ಮತ್ತು ನವಯುಗನ ಬಾಸ್ಗಳೆಲ್ಲ ದೆಹಲಿಯಲ್ಲಿ ಇರ್ತಾರೆ. ಅವರಿಗೆ ಸುದ್ದಿ ಮುಟ್ಟಬೇಕು ಅಂತಾದ್ರೆ ಸ್ವಲ್ಪ ಹೋರಾಟ ಜೋರಾಗಬೇಕು. ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಎಲ್ಲಾ ಕಡೆ ಟೋಲ್ ಆಗ್ತಾ ಇದೆ, ಅಲ್ಲಿ ಎಲ್ಲಾ ಕಡೆ ಕೂಡ ಜನರಿಗೆ ಹೇಳ್ತಾ ಇದ್ದೀನಿ, ಮುಂದಕ್ಕೆ ನೀವು ನಡ್ಕೊಂಡೇ ಹೋಗ್ಬೇಕಾಗತ್ತೆ. ಬಸ್ಸಲ್ಲಿ ಹೋದ್ರೆ ಅಲ್ಲೂ ಕೂಡ ಟೋಲ್ ಕಟ್ ಮಾಡ್ತಾರೆ. ಇಡೀ ಜಿಲ್ಲೆಯಲ್ಲಿ 8, 9, 10 ಟೋಲ್ ಗೇಟ್ ಆದ್ರೆ ನಾವು ದುಡಿಮೆಯ ದುಡ್ಡೆಲ್ಲವೂ ಕೂಡ ಟೋಲ್ ಗೇಟ್ ಕಟ್ಟಲಿಕ್ಕೆ, ಟೋಲ್ ಶುಲ್ಕ ಕಟ್ಟಲಿಕ್ಕೆ ಆಗ್ತದೆ. ಅದರಿಂದಾಗಿ ಬಹಳ ದೊಡ್ಡದಾದಂತಹ ಹೋರಾಟ ಆಗಬೇಕಾಗಿದೆ. ಯಾಕಂದ್ರೆ ಟೋಲ್ ಗೇಟ್ ಅಲ್ಲಿ ಈ ರೀತಿಯಾದಂತಹ ಸಂಗ್ರಹ ಮಾಡಿ ರಸ್ತೆಯನ್ನು ನಿರ್ವಹಣೆ ಮಾಡಬೇಕು ಅನ್ನುವಂತಹದ್ದೇನು ಅನಿವಾರ್ಯತೆ ಅಲ್ಲ. ಟೋಲ್ ಪದ್ಧತಿಯೇ ರದ್ದಾಗಬೇಕು ಅಥವಾ ಟೋಲ್ ಪದ್ಧತಿ ಸರಳೀಕರಣ ಆಗಬೇಕು. ಅತ್ಯಂತ ಕಡಿಮೆ ದರದಲ್ಲಿ ಕಿಲೋಮೀಟರ್ 60 ಕಿಲೋಮೀಟರ್ ಡಿಸ್ಟೆನ್ಸ್ ಇಂಥದ್ದನ್ನೆಲ್ಲ ಇಟ್ಕೊಂಡು ಕರೆಕ್ಟ್ ಆಗಿ ಟೋಲ್ ಗೇಟ್ ಅನ್ನು ನಡೆಸುವಂತ ಒಂದು ವ್ಯವಸ್ಥೆ ಬರಬೇಕು. ಅದಕ್ಕಾಗಿ ಎಲ್ಲಾ ಕಡೆ ಹೋರಾಟಗಳು ಆರಂಭ ಆಗಿ
ಮಂಜೇಶ್ವರ ಗ್ರಾಮ ಪಂಚಾಯತ್ ಆಕ್ಷನ್ ಕಮಿಟಿ ಆಶ್ರಯದಲ್ಲಿ ತಲಪಾಡಿ ಟೋಲ್ ಬೂತ್ ಎದುರುಗಡೆ ಮಂಜೇಶ್ವರದ ಆಸುಪಾಸಿನ ಎಲ್ಲಾ ನಿವಾಸಿಗಳು ಜೊತೆ ಸೇರಿ ಹಮ್ಮಿಕೊಂಡಂತಹ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಹಲವಾರು ಹೆದ್ದಾರಿಗಳು ಮೇಲ್ದರ್ಜೆಗೆ ಏರುವ ಪ್ರಕ್ರಿಯೆಯಲ್ಲಿದೆ. ಬಿಸಿ ರೋಡಿನಿಂದ ಗುಂಡ್ಯಕ್ಕೆ ಹೋಗುವ ಹೆದ್ದಾರಿ ಮಧ್ಯೆ 2 ಟೋಲ್ ಗೇಟ್ಗಳು, ಬೆಳ್ತಂಗಡಿ ಚಾರ್ಮಡಿ ಭಾಗದಲ್ಲಿಯೂ 1 ಟೋಲ್, ಗಂಜಿಮಠ ಸೂರಲ್ಪಡಿ ಟೋಲ್ ಬೂತ್ ಆರಂಭವಾಗಿದೆ. ಸುರತ್ಕಲ್, ಬ್ರಹ್ಮರಕೊಟ್ಲು, ಹೆಜಮಾಡಿ, ಸಾಸ್ತಾನ, ಕುಂದಾಪುರ ಈಗಾಗಲೇ ಇದೆ. ಇನ್ನು ತುಳುನಾಡಿನ ಉದ್ದಕ್ಕೂ ಟೋಲ್ಗಳೇ ಇರೋದ್ರಿಂದ ಜನರ ಆದಾಯದ ಬಹುಪಾಲು ಟೋಲ್ಗೆ ಹೋಗಲಿದೆ. ಹಿಂದೆ ಸ್ಥಳೀಯರಿಗೆ ಟೋಲ್ ವಸೂಲಾತಿ ವಿರುದ್ಧ ಪ್ರತಿಭಟಿಸಿದಾಗ ತಾತ್ಕಾಲಿಕ ವಿನಾಯಿತಿ ನೀಡುವ ಸಂಸ್ಥೆ ಮತ್ತೆ ಪ್ರತಿಭಟನೆಗಳು ತಣ್ಣಗಾಗುವಾಗ ಸುಂಕ ವಸೂಲಿ ಮಾಡ್ತಲೇ ಬರ್ತಾರೆ. ಇದೀಗ ಮಂಜೇಶ್ವರ ನಿವಾಸಿಗಳಿಂದ ಸುಂಕ ಪಡೆಯುತ್ತಿದ್ದಾರೆ. ಮುಂದೊಂದು ದಿನ ತಲಪಾಡಿ ನಿವಾಸಿಗಳಿಂದಲೂ ಸುಂಕ ಪಡೆಯುವುದು ಖಚಿತ. ಹಾಗಾಗಿ ಕರ್ನಾಟಕ, ಕೇರಳ ಎರಡೂ ಕಡೆಯವರು ಸೇರಿಕೊಂಡು ಹೋರಾಟ ನಡೆಸಬೇಕಾಗಿದೆ. ಖಾಸಗಿ ಹೂಡಿಕೆಯೊಂದಿಗೆ ರಸ್ತೆಗಳನ್ನು ನಿರ್ಮಿಸಿ ಬಂಡವಾಳಶಾಹಿಗಳಿಗೆ ಅನುಕೂಲವಾಗುವಂತೆ ಕಾನೂನುಗಳನ್ನು ರಚಿಸಿ ಜನರನ್ನ ದೋಚುವ ಕಾರ್ಯಗಳಾಗ್ತಾ ಇದೆ. 5 ಕಿಲೋಮೀಟರ್ ನಿವಾಸಿಗಳಿಗೆ ಟೋಲ್ ಪಡೆಯಬೇಕೆಂದೇನಿಲ್ಲ. ಹೆದ್ದಾರಿಯವರು ಕಾನೂನು ಪ್ರಕಾರ ಎಲ್ಲಾ ನಿಯಮಗಳನ್ನ ಪಾಲಿಸೋದಿಲ್ಲ. ಹೋರಾಟದಲ್ಲಿ ಎಲ್ಲರೂ ಗಟ್ಟಿಯಾಗಿ ನಿಂತಾಗ ಮಾತ್ರ ದೆಹಲಿಯವರಿಗೆ ಕೂಗು ತಲುಪಲು ಸಾಧ್ಯ ಎಂದರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲು ಸುರತ್ಕಲ್ನಲ್ಲಿ ಒಂದು ಟೋಲ್ ಗೇಟ್ ಆಯ್ತು. ಅದಕ್ಕಿಂತ ಮೊದಲು ನಮ್ಮ ಬ್ರಹ್ಮರಕೂಟ್ಲು ಬಿಸಿ ರೋಡ್ ಸಮೀಪ ಒಂದು ಟೋಲ್ ಗೇಟ್ ಆಯ್ತು. ಆಮೇಲೆ ಉದ್ದಕ್ಕೆ ಹೆಜಮಾಡಿಯಲ್ಲಿ, ಸಾಸ್ತಾನದಲ್ಲಿ, ಹೀಗೆ ಉದ್ದಕ್ಕೆ ಕುಂದಾಪುರ ಈ ಭಾಗದಲ್ಲಿ ಕೂಡ ಟೋಲ್ ಗೇಟ್ ಅನ್ನು ಹಾಕಿದ್ದಾರೆ.
ಈಗ ಇಷ್ಟಕ್ಕೆ ಸೀಮಿತ ಅಲ್ಲ. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಹಲವಾರು ಹೆದ್ದಾರಿಗಳು ಈಗ ಮೇಲ್ದರ್ಜೆಗೆ ಏರುವಂತಹ ಒಂದು ಪ್ರಕ್ರಿಯೆಯಲ್ಲಿದೆ. ಅದರ ಭಾಗವಾಗಿ ಬಿಸಿ ರೋಡ್ನಿಂದ ಗುಂಡ್ಯಕ್ಕೆ, ಬೆಂಗಳೂರಿಗೆ ಹೋಗುವಂತಹ ರಸ್ತೆಯಲ್ಲಿ ಗುಂಡ್ಯದವರೆಗೆ ರಸ್ತೆ ಮೇಲ್ದರ್ಜೆಗೆ ಏರ್ತಾ ಇದೆ. ಬಹುಶಃ ಅದರಲ್ಲಿ ಎರಡು ಟೋಲ್ ಗೇಟ್ ಹಾಕ್ತಾರೆ. ಹಾಗೆ ಆ ನಂತರ ಬೆಳ್ತಂಗಡಿ ಚಾರ್ಮಾಡಿ ಭಾಗಕ್ಕೆ ಕೂಡ ಹೆದ್ದಾರಿ ಅಗಲೀಕರಣ ಆಗ್ತಾ ಇದೆ. ಅಲ್ಲೂ ಕೂಡ ಒಂದೆರಡು ಟೋಲ್ ಗೇಟ್ ಬರ್ಬೋದು. ಇನ್ನು ನಮ್ಮ ಕಾರ್ಕಳ ಮೂಡಬಿದ್ರೆ ರಸ್ತೆಯಲ್ಲಿ ಈಗಾಗಲೇ ಟೋಲ್ ಗೇಟ್ಗೆ ಜಾಗ ಗುರುತು ಮಾಡಿ ಗಂಜಿಮಠ ಸುರಲ್ಪಾಡಿ ಸಮೀಪ ಟೋಲ್ ಗೇಟ್ ನ ಸ್ಟ್ರಕ್ಚರ್ ಕೂಡ ಆರಂಭ ಆಗಿದೆ. ಅದರಿಂದಾಗಿ ಈ ಟೋಲ್ ಸುಲಿಗೆ ಅನ್ನುವಂಥದ್ದು ಇನ್ನು ನಮ್ಮನ್ನ ಹೆಜ್ಜೆಗೊಂದು, ಯಾಕಂದ್ರೆ ನಾವು ವಾಹನದಲ್ಲಿ ಓಡಾಡ್ಲಿಕ್ಕೆ ಭಯಪಡುವಷ್ಟರ ಮಟ್ಟಿಗೆ ಇವತ್ತು ಟೋಲ್ ಗೇಟ್ಗಳು ನಮ್ಮನ್ನ ಸುತ್ತುವರಿತಾ ಇದೆ, ನಮ್ಮ ಆದಾಯವನ್ನ ಇವತ್ತು ಬರಿದು ಮಾಡುವಂತ ಕೆಲಸದಲ್ಲಿ ಇದೆ. ಟೋಲ್ ಗೇಟ್ ನಡೆಸುವಂತಹದ್ದು ಈಗ ಕೇವಲ ಅದು ರಾಷ್ಟ್ರೀಯ ಹೆದ್ದಾರಿ ಅಥವಾ NHA ಇವರು ಮಾತ್ರ ಸಂಗ್ರಹ ಮಾಡುವಂತಹದ್ದಲ್ಲ. ನಮ್ಮ ರಸ್ತೆಗಳನ್ನೇ ಇವತ್ತು ಖಾಸಗಿಯವರಿಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಹಸ್ತಾಂತರ ಮಾಡಿ ಇವತ್ತು ಖಾಸಗಿ ಕಂಪನಿಗಳು ಹೂಡಿಕೆ ಮಾಡಿ ಅವರೇ ಇವತ್ತು ಟೋಲ್ ಅನ್ನ ಸಂಗ್ರಹ ಮಾಡುವಂತ ವ್ಯವಸ್ಥೆ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಇವತ್ತು ಅವರ ಕ್ಯಾಪಿಟಲಿಸ್ಟ್ ಬಂಡವಾಳಶಾಹಿಗಳ ಲಾಭಕ್ಕೆ ಬೇಕಾಗಿ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ರೀತಿಯ ನಿಯಮಗಳನ್ನು ಕೂಡ ಅವರು ಉಲ್ಲಂಘನೆ ಮಾಡ್ತಾರೆ. ಆರಂಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ತಲಪಾಡಿಯಲ್ಲಿ ಕೂಡ ಬಹಳಷ್ಟು ಹೋರಾಟಗಳು ನಡೆದಿತ್ತು. ಸಿದ್ದಿಕ್ ಅವರು ಇವರೆಲ್ಲ ಬಹಳಷ್ಟು ಸಮಿತಿಯೆಲ್ಲ ಮಾಡಿ ಹೋರಾಟಗಳನ್ನ ಮಾಡಿದ್ರು. ಬೇರೆ ಬೇರೆ ಆರಂಭದಲ್ಲಿ ಟೋಲ್ ಗೇಟ್ ಆರಂಭ ಆಗುವಾಗ ನಿಮಗೆ ಬಹಳಷ್ಟು ವಿನಾಯಿತಿಗಳು, ಪ್ರತಿಭಟನೆಗಳು ಬರದ ರೀತಿಯಲ್ಲಿ ಬಹಳಷ್ಟು ವಿನಾಯಿತಿಗಳನ್ನು ಕೊಡ್ತಾರೆ. ಮಾಡಿ ಟೋಲ್ ಗೇಟ್ ಉಡುಪಿ ಎಂಟರ್ ಆಗುವಾಗ, ದಕ್ಷಿಣ ಕನ್ನಡ ಜಿಲ್ಲೆ ಬಿಟ್ಟು ಹೋಗುವಾಗ ಅಲ್ಲಿ ಮೊದಲು ಪಡುಬಿದ್ರೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಇತ್ತು, ಪಡುಬಿದ್ರೆ ಜಿಲ್ಲಾ ಪಂಚಾಯತ್. ಆಮೇಲೆ ಹೆಜಮಾಡಿ ಇದು ಗ್ರಾಮ ಪಂಚಾಯತ್ ಮತ್ತು ಪಕ್ಕದ ಪಡುಬಿದ್ರೆ ಗ್ರಾಮ ಪಂಚಾಯತ್ ಅವರಿಗೆ ಉಚಿತ ಅಂತ ಮಾಡಿದ್ರು. ಇಲ್ಲಿ ಹತ್ತಿರದವರು ಸುಮ್ಮನಾದ್ರು ನಮ್ಗುಂಟಲ್ಲ ಅಂತ ಅವ್ರದ್ದು ಹೋಯ್ತು. ಆಮೇಲೆ ಪಡುಬಿದ್ರೆ ಅವ್ರದ್ದು ಹೋಯ್ತು. ಈಗ ಹೆಜಮಾಡಿ ಒಂದು ಗ್ರಾಮ ಪಂಚಾಯತ್ಗೆ ಇದೆ. ನಿಮ್ಮ ಇದೇ ರೀತಿಯಲ್ಲಿ ಗಡಿ ಇದು 1 ಕಿಲೋಮೀಟರ್ ಈ ಕಡೆ ಬಂದ್ರೆ ಉಡುಪಿ ಜಿಲ್ಲೆ ಆಗ್ತದೆ, ಮುಲ್ಕಿ ಅವರಿಗಿಲ್ಲ, ಅವ್ರದ್ದು ರದ್ದಾಯ್ತು. ಅವರೆಲ್ಲರೂ ಮೊದಲು ನಮ್ಗೆ ಫ್ರೀ ಉಂಟಲ್ಲ ಅಂತ ಸುಮ್ಮನಾಗಿರೋದ್ರಿಂದ ಈಗ ಯಜಮಾಡಿಗೆ ಮಾತ್ರ ಉಳಿದಿದೆ. ಅದು ಕೂಡ ಏನ್ ಮಾಡಿದ್ದಾರೆ, ಈಗ ಅವರ ಒಳ ರಸ್ತೆಗೂ ಕೂಡ ಟೋಲ್ ಗೇಟ್ ಅನ್ನ ಹಾಕಿ ಅವರು ಕೂಡ ಅಲ್ಲಿ ಅವರ ಫಾಸ್ಟ್ಯಾಗ್ ಇದ್ರೆ ಅವ್ರದ್ದು ಕಟ್ ಆಗ್ತದೆ, ಫಾಸ್ಟ್ಯಾಗ್ ಇಲ್ದಿದ್ರೆ ಅವರ ಗಾಡಿಗಳ ವೆಹಿಕಲ್ಗಳ ಮೊದಲು ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು ಆಗ್ತಿತ್ತು. ಈಗ ಅದು ಉಡುಪಿ ಜಿಲ್ಲೆಯಲ್ಲೇ ರಿಜಿಸ್ಟ್ರೇಷನ್ ಆಗಿದೆ ಅನ್ನುವಂತಹದನ್ನ ಕಾರ್ಡ್ ಅನ್ನು ಅಲ್ಲಿ ಕೊಟ್ರೆ ಮಾತ್ರ ಅವರಿಗೆ ಉಚಿತ ಅನ್ನುವಂತ ಮಟ್ಟಕ್ಕೆ ತಂದಿದ್ದಾರೆ. ಈ ರೀತಿ ಟೋಲ್ ಗೇಟ್ ನವರು ಮೊದಲು ಧಾರಾಳಿಯಾಗಿ ನಿಮ್ಗೆಲ್ಲಾ ಉಚಿತವನ್ನು ಕೊಟ್ಟು ಹಂತ ಹಂತವಾಗಿ ರದ್ದು ಮಾಡ್ತಾ ಬಂದಿದೆ. ಇಲ್ಲಿ ಅನುಭವ ಕೂಡ ಅದೇ. ಈಗ ಮಂಜೇಶ್ವರದವರಿಗೆ ಉಚಿತ ಇತ್ತು ಮೊದಲು ಅಲ್ವಾ, ತಲಪಾಡಿಯವರ ರೀತಿಯಲ್ಲಿ ಇಲ್ಲಿ.
3 ಕಿಲೋಮೀಟರ್ ಇತ್ತು, 5 ಕಿಲೋಮೀಟರ್ಸ್ ಇತ್ತು. ಈಗ ಒಂದೊಂದೇ ರದ್ದು ಮಾಡಿದ್ದಾರೆ. ಮುಂದಕ್ಕೆ ತಲಪಾಡಿ ಅವರಿಗೆ ಉಳಿಸ್ತಾರಂತ ಗ್ಯಾರಂಟಿ ಇಲ್ಲ. ಅವರ ಅಗ್ರಿಮೆಂಟ್ ಅಲ್ಲಿ ಅದನ್ನು ಬರ್ದೇನಿಲ್ಲ, ನಾವು ಯಾವತ್ತೂ ಓದಿಲ್ಲ ಅಲ್ವಾ? DC ಆಫೀಸಲ್ಲಿ ಒಂದು ಮೀಟಿಂಗ್ ಕರೀತಾರೆ, ನಮ್ಮ ಸ್ಥಳೀಯ ಶಾಸಕರುಗಳ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳ, ಎಂಪಿಗಳ, ಪೊಲಿಟಿಕಲ್ ಲೀಡರ್ಗಳ ಬರ್ತಾರೆ. ಅವರಿಗೂ ಕೂಡ ಅನಿವಾರ್ಯ ನಮ್ಮ ಜನರ ಪರವಾಗಿ ನಿಲ್ಲೇಬೇಕು ಅಂತ ತಾತ್ಕಾಲಿಕವಾಗಿ ಒಂದು ಪರಿಹಾರವನ್ನು ಕೊಡಿಸ್ತಾರೆ, ಆಯ್ತು ಅಂತ ಹೇಳಿ. ಆದ್ರೆ ಅವರು ಮೇಲ್ಗಡೆಗೆ ಹೋಗ್ತಾರೆ. ನಮ್ಗೆ ಸುರತ್ಕಲಲ್ಲಿ ನಮ್ಗೆ ನೆನಪಿದೆ, ನಾವು ಅಲ್ಲಿ ತಡೆ ಒಡ್ಡಿದ್ರೆ ಅವರು ಪ್ರತಿ ಸಂದರ್ಭ ಕೂಡ NHAಗೆ ನಮ್ಗೆ ಒಂದು ದಿನಕ್ಕೆ 3 ಲಕ್ಷ ನಷ್ಟ ಆಗ್ತಾ ಇದೆ, 5 ಲಕ್ಷ ನಷ್ಟ ಆಗ್ತಾ ಇದೆ ಅಂತ ಪತ್ರ ಬರೆದು ಬರೆದು ಅವರ ಆ ದುಡ್ಡನ್ನು ಅಲ್ಲಿಂದ ವಸೂಲಿ ಮಾಡ್ತಾ ಇದ್ರು, ಅಥವಾ ಪೊಲೀಸ್ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇದ್ರು. ಇಲ್ಲಿ ಕೂಡ ನಿಮ್ಗೆ ರಿಯಾಯಿತಿಯ ಸಂಬಂಧಪಟ್ಟು ಏನಿದೆ ಅಂತ ನಿಮ್ಗೆ ಯಾರಿಗೂ ಸ್ಪಷ್ಟ ಗೊತ್ತಿಲ್ಲ. ಒಂದು ತಾತ್ಕಾಲಿಕವಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರುವಂತದ್ದು. ಅದರಿಂದಾಗಿ ನಾವು ಈ ಟೋಲ್ ಸುಲಿಗೆ ಏನಿದೆ ಇದರ ವಿರುದ್ಧ ದೃಢವಾದಂತಹ ಹೋರಾಟವನ್ನು ಮಾಡಬೇಕು.
ಪ್ರತಿಭಟನೆಯನ್ನ ಉದ್ಘಾಟಿಸಿದ ತಲಪಾಡಿ ಚರ್ಚ್ ಸಮಿತಿ ಉಪಾಧ್ಯಕ್ಷ ಲೀನಾ ಡಿಸ್ಕಾಸ್ಟಾ ಮಾತನಾಡಿ, ಪ್ರತಿ ಕಾರ್ಯಕ್ಕೆ ಮಂಗಳೂರನ್ನೇ ಅವಲಂಬಿತರಾಗಿದ್ದೇವೆ. ದಿನದಲ್ಲಿ 2-3 ಬಾರಿಯಾದರೂ ಮಂಗಳೂರಿಗೆ ಹೋಗಬೇಕಾಗಿದೆ. ಅಷ್ಟು ಸಲ ಸುಂಕ ಪಾವತಿಸಿ ಹೋಗೋದು ಅಸಾಧ್ಯದ ಮಾತು. ಹಿಂದೆ ಕೇರಳ ಕರ್ನಾಟಕ ಎಂಬ ಭೇದವಿರದೆ 5 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಸುಂಕ ಪಡೆಯುತ್ತಿರಲಿಲ್ಲ ಎಂದರು.
ಮೊದಲೇ ಎಲ್ಲರಿಗೂ ಟೋಲ್ ಫ್ರೀ ಆಗಿತ್ತು. ಅದರಲ್ಲಿ ಕರ್ನಾಟಕ ಕೇರಳ ಯಾವುದು ಭೇದ ಭಾವ ಇರಲಿಲ್ಲ. ಯಾಕೆ ಅಂದ್ರೆ ಇದು ಸೆಂಟ್ರಲ್ ಇದ್ದು, ಅದರಲ್ಲಿ ಬೇರೆ ಸ್ಟೇಟ್ ಅಂತ ಏನಿಲ್ಲ. ನಾವೆಲ್ಲರೂ ಏನ್ ಮಾಡ್ತೇವೆ, ಟ್ಯಾಕ್ಸ್ ಅದಕ್ಕೆ ಕೊಡ್ತೇವೆ. ಆದ್ರಿಂದ ನೋಡಿ, ಇಲ್ಲಿ ಚರ್ಚಿನ ಹತ್ತಿರ ಇರುವವರಿಗೂ ಕೆಲವರಿಗೆ ಇದು ಫ್ರೀ ಇಲ್ಲ. ಇಲ್ಲಿಂದ ಚರ್ಚಿಗೆ ಎಷ್ಟು ದೂರ ಇದೆ ನಿಮ್ಗೆ ಗೊತ್ತಿದೆ. ಅದರಿಂದ ಇದು ಒಂದು ದೊಡ್ಡ ಸಮಸ್ಯೆ. ಈಗಿನ ಕಾಲದಲ್ಲಿ ಎಲ್ಲರಲ್ಲೂ ವಾಹನ ಇದೆ. ಇಲ್ಲಿಂದ ನಾವು ಹೆಚ್ಚಾಗಿ ಎಲ್ಲ ನಮ್ಮ ಕೆಲಸ ಕಾರ್ಯಗಳಿಗೆ ಮಂಗಳೂರಿಗೆ ಹೋಗುದು. ಅದರಿಂದ ದಿನಕ್ಕೆ 2-3 ಸಾರಿ ಹೋಗುವ ಸಂಭವ ಕೂಡ ಉಂಟು. ಆಗ 2-3 ಸಾರಿ ನಾವು ಅದಕ್ಕೆ ಟೋಲ್ ಕಟ್ಟುವುದು ಬಹಳ ಕಷ್ಟವಾದ ಕೆಲಸ. ಆದ್ರಿಂದ ನಾವೆಲ್ಲರೂ ಸೇರಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು.
ಬಿಜೆಪಿ ಮುಖಂಡೆ ಅಶ್ವಿನಿ ಮಾತನಾಡಿ, ಸಂಬಂಧಿಕರ ಮನೆಯು ಹತ್ತಿರದಲ್ಲೇ ಇದೆ. ಹತ್ತಿರದವರು ಆಗಾಗ ಹೋಗಿ ಬರೋದ್ರಿಂದ ಸಾಕಷ್ಟು ದುಡ್ಡು ಕಳೆದುಕೊಳ್ತಾ ಇದ್ದಾರೆ. ಅಚ್ಚುಕಟ್ಟಾದ ರಸ್ತೆಯನ್ನ ಕೇಂದ್ರ ಸರ್ಕಾರ ನಿರ್ಮಿಸಿಕೊಟ್ರು ಸುಂಕ ವಸೂಲಾತಿ ನಡೆಸುವಂತಹ ಏಜೆನ್ಸಿಗಳು ಜನರಿಗೆ ದ್ರೋಹವನ್ನ ಎಸೆಯುತ್ತಿದೆ. ಸುಂಕ ವಸೂಲಾತಿ ವಿರುದ್ಧ ಕೇಂದ್ರ ಸಮಿತಿಯ ಗಮನಕ್ಕೆ ತರುವ ಪ್ರಯತ್ನ ಮಾಡ್ತೇನೆ ಎಂದರು.
ನಾವು ಪ್ರತಿ ವಾರದಲ್ಲಿ ಒಂದು 2-3 ಸರ್ತಿ ಇಲ್ಲಿಂದ ಮಂಜೇಶ್ವರದಿಂದ ಮಂಗಳೂರಿಗೆ ಹೋಗುವಂತದ್ದು ಬರುವಂತದ್ದು ಆಗ್ತಾನೆ ಇರತ್ತೆ. ನನಗೆ ಇಲ್ಲಿ ನನ್ನ ರಿಲೇಷನ್ ಮನೆ ಕೂಡ ಹತ್ರದಲ್ಲೇ ಇರುವಂತದ್ದು. ಎಲ್ಲಿಯಾದ್ರೂ ನಾವು ಟೋಲಿಗೆ ಫಾಸ್ಟ್ ಆಗಿ ಹಣ ಕಟ್ಟಲಿಲ್ಲ ಅಂತ ಹೇಳಿದ್ರೆ 110 ರೂಪಾಯಿ ನಾವು ಪೇಮೆಂಟ್ ಮಾಡ್ಬೇಕು. ಸುಮ್ಮನೆ ಎಷ್ಟೋ ದುಡ್ಡುಗಳನ್ನ ನಾವು ಕಳೀತಾ ಇದೀವಿ. ಅದೇ ರೀತಿ ಎಷ್ಟೋ ಈ ಮಂಜೇಶ್ವರದ ಜನತೆಗಳು ಈ ಟೋಲ್ ನ ಹತ್ರ ಮನೆ ಇರ್ಬೋದು, ಒಂದು 5 ನಿಮಿಷ ಓಡಾಟ ಇರ್ಬೋದು. ಬೆಳಿಗ್ಗೆ ಹೋಗುವಾಗ ಟೋಲ್ ಕಟ್ಟಬೇಕು, ಮತ್ತೆ ತಿರುಗಿ ಬರುವಾಗ ಟೋಲ್ ಕಟ್ಟಬೇಕು. ಅದೇ ರೀತಿ ಹೇಳಿದ್ರು, ಒಂದು ಏನಾದ್ರೂ ನಾವು ಆಚೆ ಈಚೆ ಹೋಗ್ಬೇಕು ಅಂತ ಹೇಳಿದ್ರೆ ದಿನಕ್ಕೊಂದು 5 ಬಾರಿ ಆಚೆ ಹೋಗ್ಬೇಕು, ಈಚೆ ಬರ್ಬೇಕು. ಆ ಸಂದರ್ಭದಲ್ಲಿ ಇದು ನಮ್ಗೆ ಹೊರೆ ಅಂತ ಅನಿಸುತ್ತೆ.
ಇದು ರಾಷ್ಟ್ರೀಯ ಹೆದ್ದಾರಿ ಬಂದು ಸೆಂಟ್ರಲ್ ಗವರ್ಮೆಂಟ್ ಕಟ್ಟಿರ್ಬಹುದು. ಎಷ್ಟು ಒಳ್ಳೆ ದಾರಿ ಮಾಡಿಕೊಟ್ಟಿದ್ದಾರೆ ನಮಗೆ, ಎಷ್ಟು ಒಳ್ಳೆಯ ಇಲ್ಲಿಂದ ನಮ್ಗೆ ಈಗ ತಲಪಾಡಿ ಕಾಸರಗೋಡು ಹೋಗ್ಬೇಕು ಅಂತ ಹೇಳಿದ್ರೆ ವೇಗದಲ್ಲಿ ಹೋಗ್ಬೋದು. ಆದ್ರೆ ಈ ಟೋಲ್ ಅಂತ ಹೇಳುವಂತದ್ದು ಒಂದು ಏಜೆನ್ಸಿಗೆ ಬಿಟ್ಟುಕೊಟ್ಟಿದ್ದಾರೆ. ಏಜೆನ್ಸಿಗೆ ಬಿಟ್ಟುಕೊಟ್ಟ ಕಾರಣ ಒಂದು ಕಡೆ ಟೋಲ್ ತಗೊಳ್ತಾರೆ, ಮತ್ತೊಂದು ಕಡೆ ಟೋಲ್ ತೆಗೆಯುವುದಿಲ್ಲ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ನಾನು ಕೂಡ ಕೇಳುವಂತದ್ದೇ ಪ್ರಶ್ನೆ. ನಾನು ಅಂತಲ್ಲ, ಯಾರಾದ್ರೂ ಒಂದು ಸಾಮಾನ್ಯ ಜನಗಳು ಕೂಡ ಕೇಳುವಂತದ್ದೇ. ಒಂದು ಇದ್ರೆ ಎಲ್ಲರಿಗೂ ರೂಲ್ಸ್ ಒಂದೇ ತರ ಇರ್ಬೇಕು, ಇಲ್ಲದಿದ್ರೆ ಯಾರಿಗೂ ಕೂಡ ಇರಬಾರ್ದು ಅಂತ ಹೇಳುವಂತದ್ದು ನನ್ನ ಕೂಡ ಮಾತೆ. ಸೊ ಹಾಗಾಗಿ ಇದರ ಪರ ನಮ್ಗೆ ಎಷ್ಟು ನಿಲ್ಲಿಕ್ಕಾಗ್ತದೋ ಅದರೊಟ್ಟಿಗೆ ನಿಂತು, ನಾನು ಭರವಸೆ ಕೊಡುವುದಿಲ್ಲ ಇದರಲ್ಲಿ ಏನಾಗತ್ತೆ ಏನು ಅಂತ ಹೇಳಿ. ಆದ್ರೆ ಈ ಒಂದು ವಿಷಯವನ್ನ ನಾನು ನಮ್ಮ ಸೆಂಟ್ರಲ್ ಕಮಿಟಿಗೆ ಮುಟ್ಟುವಂತಹ ಕೆಲಸವನ್ನು ಮಾಡಬಲ್ಲೆ, ಇದನ್ನ ಅವರ ಗಮನಕ್ಕೆ ತರಬಲ್ಲೆ.
ಸಿಪಿಐಎಂ ಮಂಜೇಶ್ವರ ಸಮಿತಿಯ ವಿವಿ ರಮೇಶ್, ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಿನ್ ಲೆವಿನಾ ಮೊಂತೇರೋ, ಮುಸ್ಲಿಂ ಲೀಗ್ ಮುಖಂಡ ಸೆಪುಲ್ಲಾ ತಂಗಲ್, ಎಸ್ಡಿಪಿಐ ಮಂಜೇಶ್ವರ ಮಂಡಲ ಅಧ್ಯಕ್ಷ ಶರೀಫ್ ಬಾವೂರು, ಪೀಪಲ್ಸ್ ಯೂನಿಯನ್ನ ನಿಸಾರ್ ಕುಂಚತೂರು, ಎಸ್ಡಿಪಿಐ ಅಶ್ರಫ್ ಹಾಗೂ ಗಡಿನಾಡು ರಕ್ಷಣಾ ವೇದಿಕೆಯ ಸಿದ್ದಿಕ್ ತಲಪಾಡಿ ಉಪಸ್ಥಿತರಿದ್ದರು.
ಪ್ರತಿನಿತ್ಯ ನಾವು ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ಕೆಲಸಕ್ಕಾಗ್ಲಿ ಸಾವಿರಾರು ಜನರು ಒಂದು ಕಡೆಯಿಂದ, ಮಂಜೇಶ್ವರದಿಂದ ಆ ಕಡೆಗೆ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ. ಎಷ್ಟೊಂದು ಸಮಸ್ಯೆ ವಾಹನದ ಮಾಲೀಕರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ವಾಹನ ತಗೊಂಡು ಹೋಗ್ಬೇಕಾ ಅಥವಾ ಹಾಗೇನೆ ಬಸ್ಸಲ್ಲಿ ಹೋಗ್ಲಾ, ಅಥವಾ ಬಸ್ಸಲ್ಲಿ ಹೋಗಿ ಪುನಃ ಅಲ್ಲಿ ವಾಹನ ಆ ಕಡೆಯಿಂದ ಇಟ್ಟು ಬರಲ್ಲ, ಇದೆಲ್ಲ ಸಾಮಾನ್ಯ ಮಧ್ಯಮ ವರ್ಗದಲ್ಲಿ ಇರುವಂತವರಿಗೆ ಸಮಸ್ಯೆ ಆಗ್ತಾ ಇರುವಂತ.
ನಮ್ಮಿಂದಾಗಲ್ಲ. ಟೋಲ್ ಎಂಬ ಹೆಸರಲ್ಲಿ ಆಗುತ್ತಿರುವ ಅನ್ಯಾಯ, ಆಗುತ್ತಿರುವ ಅನ್ಯಾಯ ಸಹಿಸಲು ನಮ್ಮಿಂದಾಗಲ್ಲ. ಕೊನೆಗೊಳಿಸಿ, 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 ಟೋಲ್ ಶುಲ್ಕ ಕೊನೆಗೊಳಿಸಿ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್, ಟೋಲ್ ಧರಣಿ ಜಿಂದಾಬಾದ್.